ಅವರು ರಾಜಕಾರಣಿಯ ಒಬ್ಬ ಇಂದಿರಾ ಗಾಂಧಿ ಮೊಮ್ಮಕ್ಕಳವರು, ಬಹಳ ಬುದ್ಧಿವಂತರಿದ್ದಾರೆ. ಅವರು ಬಂದಿರೋದ್ರಿಂದ ನಮಗೆ ಇಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಬಹಳ ಅನುಕೂಲವಾಗ್ತದೆ. ಹಾಗಾಗಿ ಅವರು ಬಂದ್ರೆ ನಮ್ಗೆ ಬಹಳ ಅನುಕೂಲ ಆಗಿದೆ.
ಮುಂದಕ್ಕೆ ಬರ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳು ಚುನಾವಣೆಯಲ್ಲಿ ಕೈ ಹಿಡಿತವ ಅಂತ.
ಅವರು ಹೆಣ್ಮಕ್ಳಿಗೆ ಬಹಳ ಉಪಯೋಗ ಆಗಿದೆ. ಅವರು ಏನಿದೆ ಅಂತ ಏನ್ ಮಾಡಿದ್ದಾರೆ, ಅದು ಬಹಳ ಉಪಯೋಗ ಆಗಿದೆ. ಬಹಳಷ್ಟು ಹೆಣ್ಮಕ್ಳಿಗೆ ಉಪಯೋಗ ಆಗಿದೆ. ಹಾಗಾಗಿ ನಮಗೆ ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೆ ಅನುಕೂಲ ಆಗುತ್ತೆ.
ಹಲವಾರು ವರ್ಷಗಳಿಂದ ಇಲ್ಲಿ ಕಾಂಗ್ರೆಸ್ನಿಂದ ಯಾರು ಗೆದ್ದಿರಲಿಲ್ಲ. ಈ ಬಾರಿ ಒಂದು ಬದಲಾವಣೆ
ಅವ್ರು ಈ ಈ ಬಾರಿ ಗೆದ್ದೇ ಗೆಲ್ತಾರೆ. ಯಾಕೆ ಅಂತಂದ್ರೆ ಈ ಮೋದಿ ಅವರು ಸುಳ್ಳು ಆಶ್ವಾಸನೆ ಕೊಟ್ಟು ಜನಕ್ಕೆ, ರೈತರಿಗೆ ಮೋಸ ಮಾಡ್ತಿದ್ರು. ಹಾಗಾಗಿ ಅದು ಆಗಲ್ಲ. ಈ ಸರಿ ನಮಗೆ ಕಾಂಗ್ರೆಸ್ ಪಕ್ಷನೇ ಗೆಲ್ಲುತ್ತದೆ.
ಪ್ರಭಾ ಮಲ್ಲಿಕಾರ್ಜುನ್ ಲಕ್ಷಾಂತರ ಮತ
ಹ?
ನಾವು ನಮ್ಮ ಅವರು ನಮ್ಮ ಪತಿಯವರು ಮಾಡುವಂತ ಕೆಲಸ ನಮ್ಮ ಗೆಲುವಿಗೆ ಕೈ ಹಿಡಿತವೆ.
ಹೌದು, ಸುಮಾರು ಇಪ್ಪತ್ತು ವರ್ಷದಿಂದ ಅವರೇನು ಉತ್ತರ ದಕ್ಷಿಣಕ್ಕೆ ಏನ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ರು, ಅದೆಲ್ಲ ಅವರಿಗೆ ಇವತ್ತು ಬೆನಿಫಿಟ್ ಆಗ್ತಿದೆ. ಯಾಕೆಂದ್ರೆ ಅವರು ಸಾರ್ವಜನಿಕವಾಗಿ ಅವರ ಟ್ರಸ್ಟ್ ಇಂದ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಕಿಡ್ನಿ ಸ್ಟೋನ್ ಇರ್ಬೋದು, ಅದು ಸಾರ್ವಜನಿಕರಿಗೆ ಅವರು ಬಹಳಷ್ಟು, ಪ್ರಭಾ ಮೇಡಮ್ ಅವರು ಬಹಳ ಗುಸ್ಕೊಂಡಿದ್ದಾರೆ. ಇವತ್ತು ಉಪಯೋಗ ಆಗುತ್ತೆ.
ದಾವಣಗೆರೆ ಮತದಾರರು ಏನ್ ಹೇಳ್ತಾರೆ ಸರ್?
ದಾವಣಗೆರೆ ಮತದಾರರು ಸರ್ ಎಲ್ಲ ಕಾಂಗ್ರೆಸ್ಗೆ ಮಾಡಬೇಕು ಅಂತ ಇದೆ.
ತಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತೇಳಿ, ಸಂಸದನವರು, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ.